ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರೇ ಹಾಗೂ ಬಸವ ಭಕ್ತರಾದ ಜತ್ತಿ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಊರಿನ ಗುರು ಹಿರಿಯರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತೇನು ಒಂದು ಈ ಸಂವಾದ ಕಾರ್ಯಕ್ರಮಕ್ಕೆ ಪ್ರಾರಂಭ ಆಗ್ತದೆ. ಸಮಯ ಬಹಳ ಇರೋದ್ರಿಂದ ಎಲ್ಲರನ್ನೂ ಪ್ರಾಸ್ತಾವಿಕವಾಗಿ ಮಾತನಾಡಲು ಆಗುವುದಿಲ್ಲ. ಅದರಿಂದ ಸ್ವಲ್ಪ ಸಮಯದಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸ್ಬೇಕನ್ನಂತ ಒಂದು ವಿಚಾರಣೆ ಹೇಳಿದಾಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಶರಣೆ ಶರಣಿಯರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮಕ್ಕೆ ಒಂದು ಮೆರಗನ್ನು ತಂದುಕೊಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಜೈ ಜೈ ಬಸವೇಶ.
ಕೂಡಲ ಸಂಗನ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಎನ್ನುವ ಅಪ್ಪ ಬಸವಣ್ಣನವರ ವಾಣಿಯನ್ನ ಈ ವೇದಿಕೆ ಮೂಲಕ ಪ್ರಸ್ತುತಪಡಿಸಿ ಪರಮ ಪೂಜ್ಯರನ್ನ ತಮ್ಮೆಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸಿರುವಂತಹ ಶರಣಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಅವರಿಗೆ ಅನಂತ ಶರಣು ಶರಣಾರ್ಥಿಗಳು. ಇದೇ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ಮಿತ್ರರನ್ನ ನಾನು ಹೃದಯ ತುಂಬಿ ಈ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಒಂದು ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಪರಮ ಪೂಜ್ಯರನ್ನ ತಮ್ಮೆಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸಿಕೊಂಡು ಇದೀಗ ಕಾರ್ಯಕ್ರಮದ ಅತ್ಯಂತ ಪ್ರಮುಖವಾದ ಒಂದು ಘಟ್ಟ, ಬಸವ ಸಂಸ್ಕೃತಿ ಅಭಿಯಾನ. ಕನ್ನಡ ನಾಡ ತುಂಬೆಲ್ಲ ಮನೆ ಮನಗಳಿಗೆ ಬಸವ ತತ್ವವನ್ನ, ವಚನ ತತ್ವಗಳನ್ನ ಜನಮಾನಸಕ್ಕೆ, ಭಕ್ತ ಮಾನಸಕ್ಕೆ ಮುಟ್ಟಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಿರುವಂತಹ ಒಂದು ಅಪೂರ್ವವಾದ ಸಂಘಟನೆ. ಅದ್ಯಾವ ಸಂದರ್ಭದಲ್ಲಿ ಲಂಡನ್ನಿನ ಲ್ಯಾಂಬೆತ್ ನಗರದಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣ ಆಯಿತು ಗೊತ್ತಿಲ್ಲ. ಅಂತಹ ಬಸವಣ್ಣನವರು ಯಾವ ನೆಲದವರು ಎನ್ನುವ ಪ್ರಶ್ನೆ ಬಂದಾಗ ಅವರು ವಿಜಯಪುರದ ಬಸವನ ಬಾಗೇವಾಡಿಯವರು ಅನ್ನುವಂತಹ ಹೆಮ್ಮೆ ಅದು ನಮಗೆಲ್ಲ ಆಗಿರುವಂತಹದ್ದು. ಬಸವಣ್ಣನ ಬೆಳಕು ಎಲ್ಲ ಕಡೆಗೂ ಹೋಗುತ್ತೆ ಅನ್ನುವಂತಹ ವಿಚಾರವನ್ನ ಮೊದಲು ಮಾನವನಾಗು ಎಂದಿರುವಂತಹ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ. ಅಂತಹ ಬಸವಣ್ಣನ ಜ್ಯೋತಿಯನ್ನ, ಬಸವ ತತ್ವವನ್ನ ಜನಮಾನಸಕ್ಕೆ ತಲುಪಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವು ಇಂದಿನಿಂದ ಪ್ರಾರಂಭಗೊಳ್ತಾ ಇದೆ. ಇದೀಗ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಲಿದ್ದಾರೆ ಭಾಲ್ಕಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು. ತಮ್ಮ ಕಾಯಕ ಹಸ್ತದಿಂದ ಸಸಿಗೆ ನೀರನ್ನ ಎರೆಯುವುದರ ಮೂಲಕ ಬಸವಣ್ಣ ಈ ಸಸಿಯನ್ನ ಸಲಹಿದನು, ಅಲ್ಲಮ ಪ್ರಭುದೇವರು ಈ ಸಸಿಯನ್ನ ಸಲಹಿದರು. ಬಸವ ಭಕ್ತಿಯ ಬೀಜವನ್ನ ಬಿತ್ತಿ ಬಸವ ತತ್ವವನ್ನ ಬೆಳೆಯನ್ನ ಬೆಳೆಯುವ ಸಲುವಾಗಿ ಇದೀಗ ಜಗದ್ಗುರು ಮಹಾಸನ್ನಿಧಿಯವರು, ಭಾಲ್ಕಿಯ ಪರಮ ಪೂಜ್ಯರು, ಸಾಣೆಹಳ್ಳಿಯ ಪರಮ ಪೂಜ್ಯರು ಸಸಿಗೆ ನೀರನ್ನ ಎರೆಯುವುದರ ಮೂಲಕ ಬಸವಣ್ಣನ ಬಳ್ಳಿಯನ್ನ, ಬಸವಣ್ಣನ ವೃಕ್ಷವನ್ನ ಇದೀಗ ಅವರು ಬೆಳೆಸ್ತಾ ಇದ್ದಾರೆ. ಬಂಧುಗಳೇ, ಜೋರಾದ ಚಪ್ಪಾಳೆಯನ್ನ ತಟ್ಟುವುದರೊಂದಿಗೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷೀಕರಿಸಬೇಕು. ಪ್ಲೀಸ್.
ಜಾಗತಿಕ ತಾಪಮಾನ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ವೃಕ್ಷವನ್ನು ನೆಡಬೇಕು, ನಾವೆಲ್ಲರೂ ಪರಿಸರವನ್ನ ಸಂರಕ್ಷಿಸಬೇಕು, ದಸರೆಯನ ತತ್ವವನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು. ಆ ಒಂದು ಸಂದೇಶವನ್ನ ಬಸವನ ಬಾಗೇವಾಡಿಯಿಂದ ಆ ಒಂದು ಸಸಿಗೆ ನೀರನ್ನ ಎರೆಯುವುದರ ಮೂಲಕ ಇದೀಗ ಪರಮ ಪೂಜ್ಯರು ಈ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅಧಿಕೃತವಾದ ಚಾಲನೆಯನ್ನು ನೀಡಿದ್ದಾರೆ. ಎಲ್ಲ ಶರಣರಿಗೂ ಪರಮ ಪೂಜ್ಯರಿಗೂ ಅನಂತ ಶರಣು ಶರಣಾರ್ಥಿಗಳು. ಅಪ್ಪಿ ಮೈಕ್ ಮೇಲೆ. ಅಲ್ಲಿ ಸಭಾಮಂಟಪದ ಹೊರಗಡೆ ಇರುವಂತಹ ಶರಣರು ದಯವಿಟ್ಟು ಸಭಾಮಂಟಪದ ಒಳಗಡೆಗೆ ಬಂದು ಕುಳಿತುಕೊಳ್ಳಬೇಕು. ಈ ಕಾರ್ಯಕ್ರಮದ ಘನತೆ ಗೌರವವನ್ನು ಹೆಚ್ಚಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಭಕ್ತಿಯಿಂದ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು, ಅತಿಥಿ ಅಭ್ಯಾಗತರು ತಾವೆಲ್ಲರೂ ಕುಳಿತುಕೊಂಡಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ಇದೀಗ ತಮ್ಮ ಲಿಂಗ ಹಸ್ತದಿಂದ ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿರುವಂತಹ ಭಾಲ್ಕಿಯ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.